ಇವತ್ತಿನ ಭಾರ್ಗವಿ ಸಂಚಿಕೆಯನ್ನು ನೋಡಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. ಶಕ್ತಿ ಮತ್ತು ಅವ್ರ ಮಗಳು ಇಬ್ಬರೂ ಮಾತಾಡ್ತಾ ಇರ್ತಾರೆ. ಪ್ರೆಸ್ನವ್ರನ್ನ ಕರೆದು ಏನು ಸರ್ ಕರೆದಿರೋ ವಿಶೇಷ ಅಂತ ಕೇಳಿದಾಗ ಹೇಳ್ತೀನಿ ರೀ ಅಂತ ಹೇಳಿದಾಗ, ಆಗ ನಾನು ಇಷ್ಟು ವರ್ಷ ನನಗೆ ಚೆನ್ನಾಗಿ ಕೆಲಸ ಮಾಡ್ಕೊಂಬಂದಿದ್ದೀನಿ, ನಾನು ಎಷ್ಟು ಪ್ರಾಮಾಣಿಕವಾಗಿದ್ದೀನಿ ಅಂತ ನಿಮಗೂ ಎಲ್ಲರಿಗೂ ಗೊತ್ತಿದೆ. ಆ ಥರ ಎಲ್ಲ ಮಾತಾಡಿ ಎಲ್ಲ ಜನಗಳಿಗೆಲ್ಲ ಒಳ್ಳೇದು ಆಗೋ ಥರ ನಾನು ಕೆಲಸ ಮಾಡಿದ್ದೀನಲ್ವ, ನನ್ನ ಹೆಂಡತಿ ತಪ್ಪು ಮಾಡಿದಾಗೂ ನಾನು ಅವ್ರಿಗೆ ಶಿಕ್ಷೆ ಆಗಬೇಕು ಅಂತೇಳಿ ಅಂದಿದ್ದೀನಿ. ನನ್ನ ಮಗನೂ ಕೂಡ ಅವನು ತಪ್ಪು ಮಾಡಿದಾಗೂ ಅವನಿಗೂ ಶಿಕ್ಷೆ ಆಗಬೇಕು ಅಂತೇಳಿ ನಾನೆಲ್ಲ ಮಾಡಿದ್ದೀನಲ್ವ ಅಂತ ಹೇಳ್ತಾರೆ. ಆ ಕಡೆ ಬೃಂದ ಮತ್ತು ಜೆ ಪಿ ಇಬ್ಬರು ಮಾತಾಡ್ತಾ ಇರ್ತಾರೆ. ಏನು ಮಾವ, ಏನು ಮಾಡ್ತಾ ಇದ್ದೀರಾ, ಏನು ಯೋಚನೆ ಮಾಡ್ತಿದ್ದೀರಾ? ಏನೂ ಇಲ್ಲ, ಹಾಗೆ ಇರುತ್ತಲ್ವ ಅಂತ. ನೀವು ಯೋಚನೆ ಮಾಡಬೇಡಿ ಮಾವ, ಭಾಳನೇ ಅರ್ಜುನು ಹೇಗೋ ಇರ್ತಾನೆ ಬಿಡಿ ಅಂತ ಹೇಳ್ತಾರೆ. ನೋಡು ಅದು ಎಲ್ಲಿದ್ದಾನೆ ಏನು ಅಂತೇಳಿ ಒಂದು ಗೊತ್ತಾಗ್ತಾ ಇಲ್ಲ ನನಗೆ ಅಂತ ಹೇಳ್ದೆ. ಇಬ್ಬರು ಮಕ್ಕಳು ಇದ್ರೂ ನನಗೆ ಯಾರೂ ಇಲ್ದಂಗೆ ಆಗ್ಬಿಟ್ಟಿದೆ, ಯಾರೂ ಯಾವುದು ಜವಾಬ್ದಾರಿ ಇಲ್ಲ ಏನೂ ಇಲ್ಲ ಅಂತ ಅನ್ನಿಸ್ಬಿಟ್ಟಿದೆ ಬೃಂದ ಅಂತ ಹೇಳಿದಾಗ, ನೋಡಿ ಮಾವ ನೀವೇನೂ ಬೇಜಾರು ಮಾಡ್ಕೋಬೇಡಿ, ಇನ್ನು ಶಕ್ತಿ ಯಾಕೆ ಎಮ್ ಎಲ್ ಎ ಪದವಿಗೆ ರಾಜೀನಾಮೆ ಕೊಡಬೇಕು ಅಂತೇಳಿ ಟಿ ವಿನಲ್ಲೆಲ್ಲ ಬರ್ತಾಯಿದೆ ಯಾಕೆ ಅಂತ. ಆ ಎಮ್ ಎಲ್ ಎ ಪದವಿ ಪಡ್ಕೊಳ್ಳೋಕ್ಕೋಸ್ಕರ ಅವನು ಎಷ್ಟು ಕಷ್ಟಪಟ್ಟಿದ್ದಾನೆ, ಅವನು ಎಷ್ಟು ತಲೆಗಳನ್ನು ತೆಗ್ದಿದ್ದಾನೆ, ಏನೆಲ್ಲ ಆಗಿದೆ ಅಂತೇಳಿ ನನಗೆ ಮಾತ್ರ ಗೊತ್ತಿದೆ. ಅವನು ಯಾಕೆ ಹೀಗೆ ಮಾಡ್ತಿದ್ದಾನೆ ಅಂತ ಗೊತ್ತಾಗ್ತಾ ಇಲ್ಲ ಅಂತೇಳಿ ಹೇಳ್ತಾನೆ. ಇದರಿಂದ ಏನೋ ಇದೆ, ಇದು ಯಾರೋ ಕೈವಾಡ ಇದೆ ಅಂತೇಳಿ ಹೇಳಿದಾಗ, ಏನೂ ಇಲ್ಲ ಮಾವ, ನೀವು ತಲೆ ಕೆಡಿಸ್ಕೋಬೇಡ್ರಿ, ನಾನು ಹೋಗಿ ಶಕ್ತಿ ಅಂಕಲ್ ಜೊತೆ ಮಾತಾಡಿದ್ದೀನಿ, ಅವರಿಗೆ ನಿಮ್ಮ ಬಗ್ಗೆ ಎಲ್ಲ ಒಳ್ಳೇದೇ ಹೇಳಿದ್ದೀನಿ ಮಾವ, ನೀವೇನೂ ತಪ್ಪು ತಿಳ್ಕೊಬೇಡಿ ಅಂತೇಳಿ ಹೇಳಿದ್ದೀನಿ. ಇದರಲ್ಲಿ ಅವ್ರಿಗೂ ಏನೂ ಬೇಜಾರಿಲ್ಲ ಅನಿಸುತ್ತೆ, ನಾನು ಅವರಿಗೆ ಸಮಾಧಾನದಿಂದ ಹೇಳಿದ್ದೀನಿ ಅಂತ ಹೇಳಿದಾಗ ಹೌದು ಅಂತ ಹೇಳಿ ಸುಮ್ಮನೆ ಆಗ್ತಾನೆ. ಈ ಕಡೆ ನನ್ನ ಇಬ್ಬರು ಮಕ್ಕಳು ಯಾವುದಕ್ಕೂ ಆಗಲಿಲ್ಲ, ನೀನೇ ನನಗೆಲ್ಲ ಮಾತಾಡ್ತಾ ಇದೆಯಲ್ಲ ಬೃಂದ ಅಂತ ಹೇಳಿ ಹೇಳಿದಾಗ, ಸರಿ ಬಾವ ಆಯಿತು, ನೀವು ಏನು ಟೆನ್ಷನ್ ಮಾಡ್ಕೋಬೇಡಿ, ಸುಮ್ಮನಿರಿ, ಎಲ್ಲ ಸರಿಯಾಗುತ್ತೆ ಅಂತೇಳಿ ಬೃಂದ ಜೊತೆ ಮಾತಾಡಿ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಟಿ ವಿನಲ್ಲಿ ನ್ಯೂಸಲ್ಲಿ ನೋಡ್ತಾ ಇರಬೇಕಾದ್ರೆ ರವೀಂದ್ರ ಮತ್ತು ಭಾರ್ಗವಿ ಇಬ್ಬರು ನೋಡ್ತಾ ಇರ್ತಾರೆ. ಆಗ ಶಕ್ತಿ ರಾಜೀನಾಮೆ ಕೊಡ್ತಿದ್ದಾನೆ ಅಂತ ಶಾಕಲ್ಲಿರ್ತಾರೆ. ಈ ಕಡೆ ಅತ್ತಿಗೆ ಅಂತೇಳಿ ಮಾತಾಡಿ ಅರ್ಜುನು ಮತ್ತು ಬೃಂದ ಇಬ್ಬರು ಮಾತಾಡ್ತಾರೆ. ನೀವು ಅಲ್ಲಿ ನೋಡ್ಕೊತಿದ್ದೀರಲ್ಲ ಅತ್ತಿಗೆ, ನೀವು ಅಲ್ಲಿರೋ ಧೈರ್ಯನೇ ನನಗೆ ಅಷ್ಟೇ, ಅಪ್ಪ ಎಲ್ಲ ಚೆನ್ನಾಗಿದ್ದಾರಾ, ಏನಾದರೂ ಕೋಪ ಕಡಿಮೆ ಆಗಿದ್ದಾನ ಅಂತ ಎಲ್ಲ ನಾನು ನೋಡ್ಕೊತೀನಿ, ಆದರೆ ಈಗೂ ಏನೂ ಮಾತಾಡ್ತಾ ಇಲ್ಲ ಅರ್ಜುನ್, ನೀನು ಆರಾಮಾಗೇ ಇರಿ ನೀವು ಅಂತೇಳಿ ಹೇಳಿದಾಗ ಅರ್ಜುನ್ ಆಯಿತು ಅಂತೇಳಿ ಹೋಗ್ತಾನೆ. ಶರಣು ಜೆ ಪಿ ಹತ್ರ ಮಾತಾಡಬೇಕು ಅಂತ, ಅಪ್ಪ ಏನು ಮಾಡ್ತಾಯಿದ್ದೀರಾ, ನಿಮ್ಗೊಂದು ಸ್ವಲ್ಪನಾದರೂ ಗೊತ್ತಾಗ್ತಿದೆಯಾ, ಆ ಬೃಂದನ ಯಾಕೆ ಇಷ್ಟೆಲ್ಲ ಹೇಳೋ ಥರ ಕೇಳ್ಕೊತಾ ಇದ್ದೀರಾ, ಅವಳಿಗೆ ಬಿಟ್ಬಿಡಿ, ಅವಳು ಸರಿ ಇಲ್ಲ ಅಂತೇಳಿ ನನಗೆ ಯಾವತ್ತೂ ಗೊತ್ತಿದೆ ಅಂತ ಹೇಳಿದಾಗ, ನಾನು ನಿನ್ನ ಮಾತು ಕೇಳಬೇಕಾಗಿಲ್ಲ, ಆ ಬೃಂದನೇ ನನ್ನ ಮರ್ಯಾದೆ ಉಳಿಸಿದ್ದು ಇಷ್ಟು ದಿನ ಗೊತ್ತಾ, ನೀನು ಏನಂತ ಹೇಳ್ತಿದ್ಯಾ, ಬೃಂದ ನನಗೆ ಹೆಂಗಿದ್ದಾಳೆ ಅಂದರೆ ಸೊಸೆ ಆಗಲ್ಲ ಮಗಳಾಗಿದ್ದಾಳೆ ಅಂತೇಳಿ ಹೇಳಿದಾಗ ಜೆ ಪಿ ಮಾತು ಏನಂದ್ರೂ ಜೆ ಪಿ ಒಪ್ಕೊಳ್ಳಲ್ಲ. ಬೃಂದ ಅವಳು ಯಾವುದೇ ಉದ್ದೇಶ ಇಲ್ಲದೇ ಮಾಡಲ್ಲ, ಅವಳು ಯಾರಿಗೂ ಹೆಲ್ಪ್ ಮಾಡಲ್ಲ, ನೀವು ಯಾಕೆ ನೀವು ಒಬ್ಬ ದೊಡ್ಡ ಲಾಯರಾಗಿ ಈ ಥರ ಮಾಡ್ತಾಯಿದ್ದೀರಾ ಅಂತೇಳಿ, ನೀವು ಲಾಯರಾಗಿ ಅವ್ರ ಮಾತು ಕೇಳ್ತಿದ್ದೀರಾ ಅಲ್ಲ ಅಂತೇಳಿ ಹೇಳಿದಾಗ, ನಾನು ಅವಳ ಮಾತೇ ಕೇಳೋದು, ನೀವಿಬ್ಬರು ಮಕ್ಕಳಿದ್ರೂ ಅಷ್ಟೇ, ನೀವೇನು ನನಗೆ ಯಾವ ಜವಾಬ್ದಾರಿ ತಗೊಂಡಿಲ್ಲ ಅಂತೇಳಿ ಬೈತಾನೆ. ಆಗ ಈ ಕಡೆ ಶಕುಂತಲಾ ದೇವಿ, ಓ ಬೃಂದ ಈ ಥರ ಎಲ್ಲ ದುರುದ್ದೇಶ ಇಟ್ಕೊಂಡೆಲ್ಲ ಹೀಗೆ ಮಾಡ್ತಾಯಿದ್ದಾಳಾ, ಏನು ಮಾಡೋದು ಅಂತೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಎಮ್ ಎಲ್ ಎ ಮತ್ತು ಅವ್ರ ಮಗ ಇಬ್ಬರೂ ವಿಕ್ಕಿ ಬಂದ ತಕ್ಷಣ ಮಗನೇ ಹೇಗಿದೆಯಾ ಏನು ಅಂತ ಕೇಳಿ, ಏನಪ್ಪ ಇದು ಈ ಥರ ಆಗ್ತಾಯಿದೆ, ನೀವು ಯಾಕೆ ರಾಜೀನಾಮೆ ಕೊಡ್ತಾಯಿದ್ದೀರಾ ಅಂತ ಕೇಳಿದಾಗ, ಅದಕ್ಕೂ ಒಂದು ಕಾರಣ ಇದೆ, ನೋಡೋಣ ನಾವು ಯಾವ ರೀತಿ ಇಂಥ ಒಳ್ಳೆತನದಿಂದನೇ ಹೋಗಬೇಕು ವಿಕ್ಕಿ, ನೋಡು ನಾವು ಏನು ಮಾಡಬೇಕು ಅಂತೇಳಿ ಇನ್ಮೇಲೆ ನಾನು ಹೇಳ್ತೀನಿ ನಿನಗೆ, ನೆಕ್ಸ್ಟು ಆಗಬೇಕಾಗಿರೋದು ಅಂದರೆ ನೀನೇ ಎಮ್ ಎಲ್ ಎ, ಅದಕ್ಕೋಸ್ಕರನೇ ಅಂತ ಹೇಳಿದಾಗ, ನಾನು ಅದು ಹೇಗಪ್ಪ ಅಂತ ಕೇಳಿದಾಗ, ನೋಡು ನಾವು ಕೋಪನ ಮಾಡ್ಕೋಬಾರ್ದು, ಇನ್ಮೇಲೆ ಯಾವುದೇ ದ್ವೇಷ ಇಟ್ಕೋಬಾರ್ದು, ಮೇಲ್ನೋಟಕ್ಕೆ ಕಳ್ಳ ಸ್ವಾಮಿ ಹೇಗಿರ್ತಾರೆ ನೋಡು ಆ ಥರ ನಾವು ಆಗಿ ಮಾಡಬೇಕು, ಇದು ನೀರನ್ನ ಇನ್ಮೇಲೆ ನಾವು ಕುಡಿಯೋದು ಬಿಡಬೇಕು, ಇದು ನೀರು ಅಲ್ವಾ, ನೀರು ಮಾತ್ರ ಕುಡಿಬೇಕು, ಆ ಥರ ಇರಬೇಕು. ನಾವು ಒಳ್ಳೆಯವರಾಗಿ ನಟಿಸಿದ್ರೆ ಭಾರ್ಗವಿಯಿಂದನೇ ನೀನು ಎಮ್ ಎಲ್ ಎ ಆಗ್ಬೋದು, ನನ್ನ ಇಂದ ನಿನಗೂ ಕೂಡ ಒಳ್ಳೆಯದಾಗುತ್ತೆ, ನೀನು ತಲೆ ಕೆಡಿಸ್ಕೋಬೇಡ, ಒಳ್ಳೆತನದಿಂದನೇ ಅವಳನ್ನು ಹೇಗೆ ಮಾಡಬೇಕು ಏನು ಮಾಡಬೇಕು ಅಂತೇಳಿ ಎಲ್ಲ ಗೊತ್ತಿದೆ ನನಗೆ, ನೋಡು ನಾನು ಹೇಳಿದ್ದೆಲ್ಲ ಕೇಳ್ತಾ ಹೋಗು. ಆ ಭಾರ್ಗವಿ ಹೇಗೆ ನ್ಯಾಯದೇವತೆ ಅಂತ ಅನ್ನಿಸ್ಕೊಂಡಿದ್ದಾಳೋ ಅವಳಿಂದನೇ ನಾವು ಗೆಲ್ಲಬೇಕು ಅಷ್ಟೇನೆ, ಅವಳನ್ನು ಯಾವ ಥರ ಮಾಡಬೇಕು ಅಂತೇಳಿ ನನಗೆ ಚೆನ್ನಾಗಿ ಅರ್ಥ ಆಗಿದೆ ಅಂತ ಹೇಳಿದಾಗ, ನಾವು ಅದೇ ಥರನೇ ದಾರಿಗೆ ಹೋಗಬೇಕು ಅಂತ ಹೇಳಿದೆ. ಆಮೇಲೆ ವಂದನಾ ಹೇಳ್ತಾಳೆ, ನಾನು ಭಾರ್ಗವಿನ ಎಲ್ಲ ಥರದಿಂದ ಕಿತ್ಕೋಬೇಕು, ಪ್ರೀತಿನೂ ಕಿತ್ಕೋಬೇಕು ಅಂತೇಳಿ ಹೇಳ್ತಾರೆ ಇವರು ಮೂರು ಜನ. ಭಾರ್ಗವಿ ಮನೆಯಲ್ಲಿ ಅರ್ಜುನು ಐರನ್ ಮಾಡ್ಕೋತಾ ಇರ್ತಾನೆ. ಆಗ ರವೀಂದ್ರ ಬಂದು, ಏನು ಅಳಿ ಅಂದರೆ ಈ ಥರ ಮಾಡ್ತಿದ್ದೀರಾ, ನಾನು ಐರನ್ ಮಾಡ್ಕೊಡ್ತೀನಿ ಬಿಡ್ರಿ, ಈ ಮನೇಲಿ ನಾನೇ ಐರನ್ ಮ್ಯಾನ್ ಗೊತ್ತಾ ನಿಮಗೆ ಅಂತ ಹೇಳಿದಾಗ, ಏನೂ ಇಲ್ಲ ಮಾವ ನಾನೇ ಮಾಡ್ತೀನಿ, ನನ್ನ ಕೆಲಸ ನಾನು ಮಾಡೋದಕ್ಕೆ ಯಾಕೆ ಮಾ ಅಡ್ಡಿ ಮಾಡ್ತಿದ್ದೀರಾ ಅಂತ ಕೇಳಿದಾಗ, ಆಯಿತು ಬಿಡಿ ಆಯಿತು ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳಿದಾಗ, ಅದೇ ಟೈಮಲ್ಲಿ ಏನಿದು ಎಲ್ಲಾದರೂ ಹೊರಗಡೆ ಹೋಗ್ತಾ ಇದ್ದೀರಾ ಅಂತೇಳಿ ರವೀಂದ್ರ ಕೇಳ್ತಾರೆ. ಏನೂ ಇಲ್ಲ ಮಾವ, ನಾಳೆ ಭಾರ್ಗವಿಯವ್ರಿಗೆ ತುಂಬ ಫೇಮಸ್ ಆಗ್ತಿದ್ದಾರಲ್ವ, ನಾಳೆ ಸನ್ಮಾನ ಇಟ್ಕೊಂಡಿದ್ದಾರೆ ಅಂತ ಹೇಳಿದಾಗ ಭಾರ್ಗವಿ ಬಂದು ಯಾವ ಒಂದು ಸನ್ಮಾನಕ್ಕೂ ನಾನು ಬರಲ್ಲ ಅಂತ ಹೇಳ್ತಾರೆ. ಓ ಹೌದಾ, ಬರಲ್ವಾ ನೀನು, ಯಾಕೆ ನನ್ನ ನಾನು ಹೇಳಿದ್ದು ಕೇಳಬೇಕು ಅಷ್ಟೇ ಸಿಂಗಾರಿ ಅಂತೇಳಿ ಹೇಳಿದಾಗ, ಅಪ್ಪ ನೀವು ಯಾಕೆ ಹಿಂದಿಂದೆಲ್ಲ ಹೇಳಿದ್ರಿ ಅಂತೇಳಿ ಭಾರ್ಗವಿಗೆ ತಮಾಷೆ ಮಾಡ್ತಾ ಇರ್ತಾರೆ ಅರ್ಜುನ್ ಮತ್ತು ರವೀಂದ್ರ.